So Ranganath Reddy ಅವರು ವಕೀಲರು ಹೇಳ್ತಾ ಇದ್ರು, ಕಂಪ್ಲೀಟ್ ಆಗಿ ಕಲಂ ಇಪ್ಪತ್ತೊಂಬತ್ತರ ಪೋಕ್ಸೋ ಕಾಯ್ದೆಯಡಿ ಇನ್ ಕೇಸ್ ಏನಾದರೂ ಮುರುಘಾಶ್ರೀ ಅಪರಾಧಿ ಅಂತ ಏನಾದರೂ ಘೋಷಣೆ ಆಗಿದ್ದಿದ್ರೆ ಜೀವಾವಧಿ ಶಿಕ್ಷೆ ಅನ್ನುವಂಥದ್ದು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಿದ್ರು. ಮುರುಘಾಶ್ರೀ ಖುಲಾಸೆ ಮಠಕ್ಕೆ ಸದ್ಯಕ್ಕಿಲ್ಲ ಎಂಟ್ರಿ. ಎರಡನೇ ಪೋಕ್ಸೋ ಕೇಸ್ನಲ್ಲಿ ಮುರುಘಾಶ್ರೀಗೆ ನಿರ್ಬಂಧ ಹಾಕಲಾಗಿದೆ. ಚಿತ್ರದುರ್ಗ ಪ್ರವೇಶಕ್ಕೆ ನಿರ್ಬಂಧ ವಿಧಿಸಿರುವ ಸುಪ್ರೀಂ ಕೋರ್ಟ್. ಅಂದ್ರೆ ಮಠಕ್ಕೆ ಧಾವಿಸ್ತಾ ಇರ್ತಾರೆ. ಪೋಕ್ಸೋ ಕೇಸ್ನಲ್ಲಿ ಮುರುಘಾಶ್ರೀ ನಿರಪರಾಧಿ ಅಂತ ಗೊತ್ತಾದ ತಕ್ಷಣ ಇದೀಗ ಮುರುಘಾಶ್ರೀಗೆ ಖುಲಾಸೆ ಸಿಕ್ಕಿರುವಂಥದ್ದು. ಮಠಕ್ಕೆ ಆದ್ರೆ ಎಂಟ್ರಿ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಅವರು ದಾವಣಗೆರೆಯ ಹತ್ರ ಇರುವಂತಹ ಶಾಖಾ ಮಠಕ್ಕೆ ತೆರಳುತ್ತಾ ಇರ್ತಾರೆ. ಎರಡನೇ ಪೋಕ್ಸೋ ಕೇಸ್ ಅದು ಕೂಡ ವಿಚಾರಣೆ ಮುಗಿಯೋವರೆಗೂ ಕೂಡ ಮಠಕ್ಕೆ ಎಂಟ್ರಿ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಚಿತ್ರದುರ್ಗಕ್ಕೆ ಪ್ರವೇಶವನ್ನ ನಿರ್ಬಂಧಿಸಿದೆ ಕೋರ್ಟ್, ಸುಪ್ರೀಂ ಆದೇಶವನ್ನ ಹೊರಡಿಸಿರುವಂಥದ್ದು. ಇದೀಗ ಎರಡು ಪೋಕ್ಸೋ ಪ್ರಕರಣ ದಾಖಲಾಗಿರುತ್ತೆ. ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡು ಆಗಸ್ಟ್ ಇಪ್ಪತ್ತಾರಕ್ಕೆ ಮೊದಲ ಪ್ರಕರಣ ದಾಖಲಾಗಿರುತ್ತೆ. ಮೈಸೂರಿನ ನಜರಾಬಾದ್ ಠಾಣೆಯಲ್ಲಿ ಪೋಕ್ಸೋ ಕೇಸ್ ದಾಖಲಾಗಿರುತ್ತೆ ಇವ್ರ ಮೇಲೆ. ಮುರುಘಾ ಮಠದ ಅಪ್ರಾಪ್ತ ವಿದ್ಯಾರ್ಥಿನಿಯರು ಕಂಪ್ಲೇಂಟ್ನ ಕೊಟ್ಟಿರ್ತಾರೆ. A one Murughashri, A two warden Rashmi, A three Basavaditya ಅಂತ ಹೇಳ್ಬಿಟ್ಟು ಪರಿಗಣಿಸಲಾಗಿರುತ್ತೆ. But A four Paramashivaiah, A five ವಕೀಲ ಗಂಗಾಧರಯ್ಯ ಅವತ್ತು ದಾಖಲಾದಂತಹ ಒಂದು ಕೇಸ್. ಈಗ ನಿರ್ದೋಷಿ ಅಂತ ಹೇಳಿದ ಮೇಲೆ ಮುರುಘಾಶ್ರೀಗಳು ಮಠಕ್ಕೆ ಧಾವಿಸ್ತಾ ಇರ್ತಾರೆ. ಬಟ್ ಮಠಕ್ಕೆ ಹೋಗೋ ಆಗಿಲ್ಲ. ಪೋಕ್ಸೋ ಪ್ರಕರಣ ಏನು ಸೆಕೆಂಡ್ ಕೇಸ್ ದಾಖಲಾಗಿರುತ್ತೆ, ಅದು ಕಂಪ್ಲೀಟ್ ಆಗೋವರೆಗೂ ಕೂಡ ಮಠಕ್ಕೆ ಎಂಟ್ರಿ ಇಲ್ಲ ಅಂತ ಹೇಳ್ಬಿಟ್ಟು ಇದೀಗ ಸುಪ್ರೀಂ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಇನ್ನ ಸಂತ್ರಸ್ತೆಯ ಪರ ವಕೀಲರು ಹೇಳ್ತಾ ಇದ್ರು, ಸಂತ್ರಸ್ತೆಯರ ಹೇಳಿಕೆಗಳನ್ನ ಪರಿಗಣಿಸಿ ಸಾಕ್ಷ್ಯಾಧಾರ ಕೊರತೆ ಅಂತ ಹೇಳೋದಕ್ಕೆ ಹೇಗೆ ಸಾಧ್ಯ ಆಗ್ತಾ ಇತ್ತು, ಬಟ್ ಸಂತ್ರಸ್ತೆಯರ ಹೇಳಿಕೆ ಕೂಡ ತುಂಬಾನೇ ಮುಖ್ಯ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಮಾತನಾಡಿದಂಥ ವಕೀಲರು ರೆಡ್ಡಿ ಅವರು ಹೇಳ್ತಾ ಇದ್ರು. ಆದರೆ ಇಲ್ಲಿ ಕಂಪ್ಲೀಟ್ ಆಗಿ ಸಂತ್ರಸ್ತೆಯರ ಹೇಳಿಕೆಯನ್ನೇ ಪರಿಗಣಿಸೋದಿಲ್ಲ, ಮತ್ತೆ ಸಾಕ್ಷ್ಯಗಳು ಕೂಡ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು. ಸೊ ಒಂದು ಕೇಸೇನು ಖುಲಾಸೆ ಸಿಕ್ಕಿದೆ, ಬಟ್ ಇನ್ನೊಂದು ಕೇಸ್ ಇದೆ.
ಇನ್ನು ಮುರುಘಾಶ್ರೀ ಖುಲಾಸೆ ಸಿಕ್ಕಿರುವಂತಹ ವಿಚಾರವಾಗಿ ಮೇಲ್ಮನವಿ ಸಲ್ಲಿಸ್ತೇವೆ ಅಂತ ಬಿಟ್ಟು ಮೈಸೂರಿನಲ್ಲಿ ಒಡನಾಡಿ ಸಂಸ್ಥೆಯ ಮುಖ್ಯಸ್ಥ ಸ್ಟಾನ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಕ್ಕಳು ನಮಗೇಕೆ ಅನ್ಯಾಯ ಅಂತ ಕೇಳ್ತಿದ್ದಾರೆ, ಆರೋಪಿಗಳು ಮಾತ್ರ ತಲೆ ಎತ್ತಿ ಓಡಾಡ್ತಾರೆ, ನಾವು ಹೆಸರು ಹೇಳೋ ಹಾಗಿಲ್ಲ, ಮುಖ ತೋರಿಸೋ ಹಾಗಿಲ್ಲ, ನ್ಯಾಯ ಸಿಗಬೇಕು ಅಂತ ಹೇಳ್ಬಿಟ್ಟು ಮಕ್ಕಳು ಅಂಗ್ಲಾಚ್ತಾ ಇದ್ದಾರೆ. ದುಡ್ಡು ಅಧಿಕಾರ ಇದ್ರೆ ಏನ್ ಬೇಕಾದ್ರೂ ಆಗತ್ತೆ, ಒಂದೇ ದಿನದಲ್ಲಿ ಎಲ್ಲಾ ಮಕ್ಕಳ ವಿಚಾರಣೆ ಕೂಡ ನಡೆಸಿದ್ದಾರೆ ಅಂತ ಮಕ್ಕಳು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರಂತೆ ಸ್ಟಾನ್ಲಿ ಬಳಿ. ಒಡನಾಡಿ ಸಂಸ್ಥೆಯ ಮುಖ್ಯಸ್ಥರು ಮೈಸೂರಿನಲ್ಲಿ. ಮಕ್ಕಳು ಇಲ್ಲೇ ಹೋಗಿ ತಮ್ಮ ಆಗ್ತಾ ಇದ್ದಂತಹ ತಮಗೆ ಆಗ್ತಾ ಇದ್ದಂತಹ ಅನ್ಯಾಯದ ಬಗ್ಗೆ, ಕಿರುಕುಳದ ಬಗ್ಗೆ ಹೋಗಿ ಹೇಳಿರ್ತಾರೆ. ಅದಾದ ನಂತರ ಕಂಪ್ಲೇಂಟ್ ಕೂಡ ಕೊಡ್ಲಾಗತ್ತೆ. ಇದೀಗ ಸ್ಟ್ಯಾನ್ಲಿ ಹೇಳ್ತಾ ಇರುವಂಥದ್ದು, ನಾವು ಇದನ್ನ ಇಲ್ಲಿಗೆ ಬಿಡೋದಿಲ್ಲ, ಮಕ್ಕಳು ನಮ್ಮನ್ನ ಪ್ರಶ್ನೆ ಮಾಡ್ತಿದ್ದಾರೆ, ಒಂದೇ ದಿನದಲ್ಲಿ ಎಲ್ಲಾ ಮಕ್ಕಳ ವಿಚಾರಣೆ ನಡೆಸಿ ಕಳಿಸಿದ್ದಾರೆ, ಹೇಗೆ ಸಾಧ್ಯ ಇದು? ಅಧಿಕಾರ ಅಧಿಕಾರ ದುಡ್ಡು ಇದ್ರೆ ಅಂಥವ್ರಿಗೆ ಒಂದು ನ್ಯಾಯ, ನಮ್ಮಂಥವ್ರಿಗೆ ಒಂದು ನ್ಯಾಯನ, ನಮಗೆ ತಲೆ ಎತ್ತಿ ತಿರುಗೋಕೆ ಆಗಲ್ಲ, ಮಕ್ಕಳು ಪ್ರಶ್ನೆ ಮಾಡ್ತಾ ಇದ್ದಾರೆ ಸ್ಟ್ಯಾನ್ಲಿ ಹೇಳ್ತಾ ಇರುವಂಥದ್ದು.
ಪಾಸಿಟಿವ್ ಆಗಿ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಆಬ್ವಿಯಸ್ಲಿ ನಮಗೇನು ಅಂತಂದರೆ ಮಕ್ಕಳ ಪರವಾಗಿ ಒಂದು ವ್ಯವಸ್ಥೆ ಇದ್ದೇ ಇದೆ, ಅವರ ಒಂದು ರಕ್ಷಣೆಯನ್ನು ಮಾಡುತ್ತೆ, ಅವರ ಅಹವಾಲನ್ನು ಕೇಳುತ್ತೆ ಅನ್ನುವಂಥದ್ದು ನಮ್ಮ ಆಶಯ. ಅದು ಈ ಪ್ರಜಾಪ್ರಭುತ್ವದಲ್ಲಿ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡಲಿಕ್ಕೆ ಬರೋದಿಲ್ಲ. ಆದರೆ ವಾಸ್ತವ ಬೇರೆ ಇರುತ್ತೆ, ಆಶಯನೇ ಬೇರೆ, ಪ್ರಾಕ್ಟಿಕಲ್ ಆದಂತಹ ವಾಸ್ತವಗಳೇ ಬೇರೆ ಇರುತ್ತೆ. ಘಟಾನುಘಟಿಗಳು ಅವರ ಪರವಾಗಿ ವಾದ ಮಾಡಿದ್ದಾರೆ, ಅವ್ರಿಗೂ ಕೂಡ ಈ ವಿಚಾರದಲ್ಲಿ ಕ್ರೆಡಿಟ್ ಹೋಗಬೇಕು. ಒಳಗಿಂದ ಹೊರಗಿಂದೆಲ್ಲ ಕೆಲಸ ಮಾಡಿದಂತಹ ಜನರಿದ್ದಾರೆ ನಮ್ಮ ವ್ಯವಸ್ಥೆಯಲ್ಲಿ. ಈ ಯಥಾಸ್ಥಿತಿವಾದವನ್ನು ಎತ್ತಿ ಹಿಡಿದಂಥ ಜನರಿಗೂ ಈ ಕ್ರೆಡಿಟ್ ಹೋಗಬೇಕು. ಇವತ್ತಿನ ಒಂದು ಇದು ಒಳ್ಳೆಯದಾಗಲಿ ಅವ್ರಿಗೆಲ್ಲರಿಗೂ ಕೂಡ. ಮಕ್ಕಳ ಒಂದು ಹೊಣೆಗಾರಿಕೆ ನಮ್ಮದೇ, ಆ ಮಕ್ಕಳನ್ನು ಸಲಹಬೇಕಾದಂಥ ಸರ್ಕಾರಕ್ಕೆ ಹೇಳ್ತಾ ಇದ್ದೇನೆ. ಪ್ರಾಸಿಕ್ಯೂಷನ್ ಮುಂದಕ್ಕೆ ಹೋಗಬೇಕಾಗತ್ತೆ, ತೊಗೊಂಡು ಹೋಗ್ಬೇಕಾಗತ್ತೆ. ಅವ್ರ ಜೊತೆಯಲ್ಲಿ ನಮ್ಮವರು ಇದ್ದೇ ಇರ್ತಾರೆ. ಇನ್ನೂ ಗೊತ್ತಾಗಲಿಲ್ಲ, ಈಗಷ್ಟೇ ನಮಗೆ ತೀರ್ಪು ಹೊರಬಂದಿದ್ದು ಗೊತ್ತಾಗಿರುವಂಥದ್ದು. ಪೇಪರ್ಸ್ ನಮ್ಮ ಕೈಗೆ ಸಿಗಬೇಕು, ಏನು ಕಮೆಂಟ್ ಮಾಡಿದ್ದಾರೆ, ಏನನ್ನು ಪ್ರಸ್ತಾಪ ಮಾಡಿದ್ದಾರೆ ಮಾನ್ಯ ನ್ಯಾಯಾಧೀಶರು, ಏನನ್ನು ಅವರ ವಿವೇಕ ವಿವೇಚನೆಯಿಂದ ಗ್ರಹಿಸಿದ್ದಾರೆ ಅನ್ನುವಂಥದ್ದನ್ನು ಖಂಡಿತವಾಗ್ಲೂ ಸರ್ಕಾರಕ್ಕೆ ನಾವು ಒತ್ತಾಯಿಸ್ತಾ ಇದ್ದೇವೆ. ಯಾಕೆ ಅಂತಂದರೆ ಈ ಮಕ್ಕಳೆಲ್ಲರೂ ಕೂಡ ನೊಂದಂತಹ ಮಕ್ಕಳು, ಅದರಲ್ಲೇ ಡೌಟ್ ನಮಗಿಲ್ಲ, ಮಕ್ಕಳಿಗೂ ಇಲ್ಲ. ಮಕ್ಕಳು ಈಗಾಗಲೇ ಭಾಳಷ್ಟು ಪ್ರಶ್ನೆಗಳನ್ನ ನಮ್ಗೆ ಇಟ್ಟಿದ್ದಾರೆ. ನಮ್ಗೆ ಯಾಕಣ್ಣ ಈ ಥರದ ಸ್ಥಿತಿ, ನೊಂದಿರೋರು ನೊಂದಿರುವವರು ನಾವು ಮುಖನೂ ತೋರಿಸೋಂಗಿಲ್ಲ, ಹೆಸರು ಹೇಳಂಗಿಲ್ಲ, ಎಲ್ಲೂ ಹೇಳ್ಕೊಳ್ಳೋಂಗಿಲ್ಲ, ಬಿಡೋಂಗಿಲ್ಲ. ಆದರೆ ಯಾರು ಈ ಕೆಲಸಗಳನ್ನ ನಮ್ಮ ಮೇಲೆ ಮಾಡಿದ್ದಾರೆ ಅವರು ಮಾತ್ರ ಬಹಳ ಎದೆ ಎತ್ತಿ ಓಡಾಡ್ತಾ ಇದ್ದಾರಲ್ಲ, ಇದು ಯಾವ ರೀತಿಯ ನ್ಯಾಯ ಅಂತ ಕೇಳಿದ್ದಾರೆ. ನೋಡಿ, ಈ ಥರದ ತೀರ್ಪು ಒಬ್ಬ ಮಾಮೂಲಿ ನಾಗರಿಕನಾಗಿ ನಾನು ಹೇಳೋದಾದರೆ ದುಡ್ಡಿದ್ದರೆ, ಅಧಿಕಾರ ಇದ್ದರೆ ಅಥವಾ ಒಂದು ಬೆಂಬಲ ಇದ್ದರೆ ಯಾರು ಗೆದ್ಕೊಂಬರ್ಬೋದು ಅಂತ ಹೇಳೋದನ್ನು ನಾವು ಕೊಡಬಾರ್ದು. ಅಂಥ ಒಂದು ಸಂದೇಶವನ್ನು ನಾವು ಕೊಡ್ಬೋದು ಕೊಡಬಾರ್ದು. ಪಾಸಿಟಿವ್ ಆಗಿ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಆಬ್ವಿಯಸ್ಲಿ ನಮಗೇನು ಅಂತಂದರೆ ಮಕ್ಕಳ ಪರವಾಗಿ ಒಂದು ವ್ಯವಸ್ಥೆ ಇದ್ದೇ ಇದೆ, ಅವರ ಒಂದು ರಕ್ಷಣೆಯನ್ನು ಮಾಡುತ್ತೆ, ಅವರ ಅಹವಾಲನ್ನು ಕೇಳುತ್ತೆ ಅನ್ನುವಂಥದ್ದು ನಮ್ಮ ಆಶಯ. ಅದು ಈ ಪ್ರಜಾಪ್ರಭುತ್ವದಲ್ಲಿ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡಲಿಕ್ಕೆ ಬರೋದಿಲ್ಲ. ಆದರೆ ವಾಸ್ತವ ಬೇರೆ ಇರುತ್ತೆ, ಆಶಯನೇ ಬೇರೆ, ಪ್ರಾಕ್ಟಿಕಲ್ ಆದಂತಹ ವಾಸ್ತವಗಳೇ ಬೇರೆ ಇರುತ್ತೆ.
ಸೊ ಸ್ಟ್ಯಾನ್ಲಿ ಹೇಳ್ತಾ ಇದ್ರು, ನ್ಯಾಯ ಸಿಗಬೇಕು ಅಂತ ಹೇಳ್ಬಿಟ್ಟು ಮಕ್ಕಳು ಅಂಗಲಾಚ್ತಾ ಇದ್ದಾರೆ. ಸೊ ದುಡ್ಡು ಅಧಿಕಾರ ಇದ್ದರೆ ಏನು ಬೇಕಾದರೂ ಮಾಡಬಹುದಾ? ಹಾಗಿದ್ರೆ ಮಕ್ಕಳು ತಮ್ಮ ಅಳಲನ್ನು ತೋಡ್ಕೊಡ್ತಾ ಇದ್ದಾರೆ. ನಾವು ಎಲ್ಲೂ ಕೂಡ ತಲೆ ಎತ್ತಿ ತೋರಿಸೋದಕ್ಕಾಗೋದಿಲ್ಲ, ಯಾಕೆ ನಮಗೆ ಹೀಗಾಗತ್ತೆ, ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಮಕ್ಕಳ ಪರವಾಗಿ ನಾನು ಇರ್ತೀನಿ, ಹೋರಾಟವನ್ನು ನಡೆಸ್ತೀನಿ ಅಂತ ಹೇಳ್ಬಿಟ್ಟು ಸ್ಟ್ಯಾನ್ಲಿ ಅವರು ಹೇಳ್ತಾ ಇರುವಂಥದ್ದು. ಸಾಕ್ಷ್ಯಾಧಾರಗಳ ಕೊರತೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಸಂತ್ರಸ್ತೆಯರು ಮಕ್ಕಳು ಕೊಟ್ಟಿರುವಂತಹ ಹೇಳಿಕೆ ಏನು? ಒಂದೇ ದಿನದಲ್ಲಿ ಎಲ್ಲ ಮಕ್ಕಳನ್ನು ಕೂಡ ವಿಚಾರಣೆ ಮಾಡಿ ಕಳಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಒಂದೇ ದಿನದಲ್ಲಿ ಅಷ್ಟೋ ಜನ ಮಕ್ಕಳನ್ನ ವಿಚಾರಣೆ ಮಾಡಿ ಕಳಿಸುವಂತಹ ಅವಶ್ಯಕತೆ ಏನಿತ್ತು? ಸೊ ಈಗ ಒಂದಷ್ಟು ಪ್ರಶ್ನೆಗಳನ್ನು ಮುಂದಿಡ್ತಿದ್ದಾರೆ ಸ್ಟ್ಯಾನ್ಲಿ. ಫೈನಲಿ ಹೋರಾಟ ಬಿಡೋದಿಲ್ಲ, ನಡ್ಸೇ ನಡೆಸ್ತೀನಿ ಅಂತ ಹೇಳ್ಬಿಟ್ಟು ಸ್ಟ್ಯಾನ್ಲಿ ಪಟ್ಟು ಹಿಡಿದು ಕೂತಿದ್ದಾರೆ. ಮಕ್ಕಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಸಿಗಬೇಕು ಅಂತ ಹೇಳ್ಬಿಟ್ಟು ಸ್ಟ್ಯಾನ್ಲಿ ಹೇಳ್ತಿರುವಂಥದ್ದು.